A one T V news ವೀಕ್ಷಕರಿಗೆ ಸ್ವಾಗತ. ರಸ್ತೆ ಬಿಡುವ ವಿಚಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಿಂದ ಹಲ್ಲೆ. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುರುಗಮಲ್ಲದಲ್ಲಿ ಘಟನೆ. ಹೌದು ವೀಕ್ಷಕರೇ, ಮನೆ ಮುಂಭಾಗ ರಸ್ತೆ ಬಿಡುವ ವಿಚಾರಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೊಬ್ಬರು ವ್ಯಕ್ತಿ ಒಬ್ಬರ ಮೇಲೆ ಹಲ್ಲೆ ನಡೆಸಿರುವ ವಿಡಿಯೋ ವೈರಲ್ ಆಗಿದ್ದು, ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ವಾಸಿ ಸಲೀಂ ಖಾನ್ ಬಿನ್ ಆಸಿಫ್ ಉಲ್ಲಾ ಅವರ ಮನೆಯ ಮುಂಭಾಗ ಸುಮಾರು ಹನ್ನೆರಡು ಅಡಿಗಳಷ್ಟು ಸರ್ಕಾರಿ ರಸ್ತೆ ಇದ್ದು, ಆ ರಸ್ತೆಗೆ ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನ್ಸರ್ ಖಾನ್ ಅವರ ಅಣ್ಣ ಸರ್ದಾರ್ ಖಾನ್ ಬಿನ್ ಲೇಟ್ ಪ್ಯಾರಾಸಾಬ್ ಅವರು ಮೂರು ಅಡಿಗಳಷ್ಟು ರಸ್ತೆ ಆಕ್ರಮಿಸಿ ಮನೆ ನಿರ್ಮಾಣ ಮಾಡಲು ಜೆಸಿಬಿಯಿಂದ ಪಾಯ ತೆಗೆಯಲು ಹೋಗಿದ್ದು, ಇದನ್ನ ಕೇಳಲು ಹೋದ ಸಲೀಂ ಖಾನ್ ಹಾಗೂ ಅವರ ತಂದೆ ಆಸಿಫ್ ಉಲ್ಲಾ ಅವರ ಮೇಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನ್ಸರ್ ಖಾನ್, ಸರ್ದಾರ್ ಖಾನ್, ಆರಿಫ್ ಖಾನ್ ಅವರು ಹಲ್ಲೆ ನಡೆಸಿದ್ದಾರೆ ಎಂದು ಪೊಲೀಸ್ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ. ಹಲ್ಲೆಗೆ ಒಳಗಾದ ಸಲೀಂ ಖಾನ್ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಕೆಂಚಾರ್ಲಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಹೇಳಪ್ಪ, ಈ ಸಲ ಏನಿದೆ ನಮ್ಮ ರೋಡ್ ಬಿಟ್ಟು ಆ ಕಡೆ ಹಾಕ್ಕೊಳ್ಳೋ ಅಂತ ನಮ್ಗೆ ಹೇಳಿದ್ದಾರೆ. ಆದರೆ ಅವನು ಬಂದ್ಬಿಟ್ಟು ಇವಾಗ ನಾನು ನಮ್ಮ ತಂದೆ ಹೇಳಿದ್ರು, ಇಲ್ಲಪ್ಪ ಆಗ್ತಾ ಇದ್ದಾನೆ ಅವನು, ಏನು ಮಾಡೋದಂದ್ರು. ನಾನು ಊರಿಂದ ಬೆಂಗಳೂರಿಂದ ಬಂದೆ ಇಲ್ಲಿ. ಅಲ್ಲಿಂದ ಬಂದರೆ ನಾನು ಎಲ್ಲ ನೀವು ಮಾಡ್ತಾ ಇರೋದು ತಪ್ಪಣ್ಣ, ಈ ಥರ ಮಾಡ್ತಾ ಇರೋದು, ನೀವೇ ರೋಡ್ ಹಾಕ್ಕೊಟ್ಬಿಟ್ಟು ಇವತ್ತು ನೀವೇ ಈ ಥರ ಮಾಡಿದ್ರೆ ಅನ್ಯಾಯ ಅಲ್ವಾ ಇದು ಅಂತ ಹೇಳಿದ್ರೆ ನನಗೆ ಕೋಪ ಬಂತು. ಮಂಡಲ್ ಅವ್ರು ಏನು ಮಾಡ್ತಾ ಇದ್ದಾರೆ, ಮಂಡಲ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನಾನು ಕೇಳಿದೆ. ನಂಗೆ ಕೋಪ ಬಂತು. ಬಂದಿದ್ದೆ ನಾನು ಜೋರಾಗಿ ಮಾತಾಡಿದ್ದಕ್ಕೆ, ಏನು ನೀನು ಮಾತಾಡೋದು ಅಂತ ಬಂದಿದ್ದೆ ಕಪಾಳಕ್ಕೆ ಹೊಡೆದ್ಬಿಟ್ಟ ಅಲ್ಲಿ. ನೋಡಿ, ಮೂರಲ್ಲಿ ಮೊನ್ನೆನೇ ಆಪ್ರೇಷನ್ ಆಗಿತ್ತು ಇಲ್ಲಿ ನನಗೆ. ಹೆಂಗೆ ನೋವ್ತಾ ಇದ್ದಾರೆ ನನಗೆ ಗೊತ್ತಿದೆ ಇಲ್ಲಿ. ಈ ಥರ ಮಾಡಿದ್ರೆ ಯಾರಣ್ಣ ಅವ್ರದ್ದು ತುಂಬಾ ಇದಾಯಿತು. ಅವ್ರ ಮಗ ಬಂದು ಆರಿಫ್ ಹೇಳ್ತಾನೆ, ಹಾಂ ಕತ್ತರಿಸ್ಬಿಡ್ತೀನಿ ನಿಮಗೆಲ್ಲ ಅಂತಾನೆ. ನಮ್ಮ ತಂದೆ ತಾಯಿಗೆ ಏನಾದರೂ ಆದರೆ ಇವರೇ ಕಾರಣ, ನನಗೂ ನಮ್ಮ ಫ್ಯಾಮ್ಲಿಗೆ ಏನಾದರೂ ಆದರೆ ಸರ್ದಾರು, ಆರಿಫು, ಅನ್ಸರ್ ಇವರೇ ಕಾರಣ ಅಣ್ಣ. ನಾನು ಏನಾದರೂ ನಮ್ಮ ತೀರೋ ಯಾರಾದ್ರೂ ಏನೋ ಅನಾಹುತ ಆದರೆ ಇವರಿಂದಾನೇ ಆಗೋದು. ನಮಗೆ ತುಂಬಾ ತೊಂದರೆ ಕೊಡ್ತಾರೆ. ಮಶಾಣ ಎಲ್ಲ ಇದೆ ಅಲ್ಲಿ, ಅಲ್ಲಿ ಎಲ್ಲ ನೀವು ಬಂದು ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ಅವರೆಲ್ಲ ಅಲ್ಲಿ. ನಮ್ಗೆ ಬೇಕವ್ರು ಬಂದು ಸ್ವಲ್ಪ ಸಹಾಯ ಮಾಡಬೇಕು. ನಿಜವಾಗ್ಲೂ ಇವ್ರು ಮಾಡ್ತಾ ಇರೋ ಅನ್ಯಾಯನ ನೀವು ನಿಲ್ಲಿಸ್ಬೇಕು. ಅವ್ರು ಒಂದು ಚೇರ್ಮನ್ ಆಗಿ ಒಬ್ಬರ ಮೇಲೆ ಅರ್ಥ ಮಾಡ್ಕೊಳ್ಳೋ ಅಷ್ಟು ಇದಿಲ್ಲ ಅಂದರೆ ಏನಕ್ಕೆ ಚೇರ್ಮನ್ ಆಗಬೇಕು ಅವರು? ಚೇರ್ಮನ್ ಆಗಿ ಏನು ಪ್ರಯೋಜನ? ತಾಳ್ಮೆ ಇರಬೇಕು. ಚೇರ್ಮನ್ ಅಂದರೆ ತಾಳ್ಮೆಯಿಂದ ಮಾತಾಡಬೇಕು, ಇನ್ನೊಬ್ರಿಗೆ ನ್ಯಾಯ ಮಾಡಿಕೊಡ್ಬೇಕು. ಬಂದಿದೆ ಕಪಾಳ ಕೊಡ್ಬಿಟ್ರೆ ಚೇರ್ಮನ್ ಅಂತ ಅವರ ಆ ಚೇರ್ಮನ್ ತಮ್ಮ ಅಂತ ಹೇಳ್ಬಿಟ್ಟು ಅಣ್ಣ ಎಗ್ರದ ಈ ಥರ ಎಗ್ರು ಹೊಡಿಯೋದ ನಮಗೆ? ಎಗ್ರು ಹೆಂಗ್ ಬೈತಾರೆ ಗೊತ್ತಾ? ನನ್ನ ಹತ್ರ ವೀಡಿಯೋಗಳಿದೆ, ನೀವು ನೋಡಿ. ಹೆಂಗ್ ಹೊಡಿಯೋಕ್ಕೆ ಬರ್ತಾರೆ, ಹಂಗೆ ಮೈ ಮೇಲೆ ಬರ್ತಾರೆ ಹಂಗೆ ಹೊಡಿಯೋಕ್ಕೆ.
ಅಧಿಕಾರ ದುರುಪಯೋಗ.
ಏನು ಅಧಿಕಾರ ದುರುಪಯೋಗ ಮಾಡ್ತಾ ಇದ್ದಾರೆ ಇವರು? ಇಲ್ಲ, ನಾನು ತುಂಬಾನೇ ನನಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇವ್ರು ಮಾಡ್ತಾ ಇರೋದು ತುಂಬ ಅನ್ಯಾಯ, ನಿಜವಾಗ್ಲೂ ಜನಗಳಿಗೆ ಸಿಕ್ಕಾಪಟ್ಟೆ ಮೋಸ. ನಾನು ಹೇಳ್ತೀನಿ, ಇವರೇ ಹಾಕ್ಬಿಟ್ಟು ರೋಡು ಇವರೇ ಸೈಡ್ ಮಾಡಿದ್ರೆ ಇದು ಅನ್ಯಾಯನ ಏನು ಸರ್? ಇದು ನ್ಯಾಯನ ಇದು?
ನ್ಯಾಯ ಎಲ್ಲಿ?